ರಾಯರದಾಗಿದೆ. ಹಾಗೆ ಬಂದ ಭಕ್ತರಲ್ಲಿ ಅವರು ಯಾವುದೇ ಜಾತಿ ಮತ ಪಂಥದವರು ಇರ್ಬೋದು, ಯಾವುದೇ ಸ್ತರದವರು ಇರ್ಬೋದು, ಅತಿ ಶ್ರೀಮಂತನಾಗಿರ್ಬೋದು, ಮಧ್ಯಮ ಸ್ತರದವನಾಗಿರ್ಬೋದು, ಅಥವಾ ಅತ್ಯಂತ ಕಡು ಬಡವನಾಗಿರ್ಬೋದು, ಯಾರಾದರೂ ಕೂಡ ಅವರು ಬಂದವರಿಗೆ ಭಕ್ತಿಯನ್ನು ನೋಡಿ ಉದ್ಧಾರ ಮಾಡೋದು ಅದು ರಾಯರ ವಿಶೇಷವಾದ ಶಕ್ತಿ. ಅಂತಹ ರಾಯರು ಪಂಚಾಮೃತವನ್ನ ಸ್ವೀಕಾರ ಮಾಡಿ ಕಂಡು ಯಾರ್ಯಾರು ಭಕ್ತಿಯಿಂದ ನಮಿಸಿದ್ದಾರೋ ಅವರಿಗೆಲ್ಲ ನನ್ನ ಆಶೀರ್ವಾದ ಇದೆ ಅಂತ ತಿಳಿಸುವಂತೆ ರಾಯರು ತಾವು
ಜೀವನವನ್ನ ಉದ್ಧಾರ ಮಾಡ್ತಾರೆ. ಬರ್ತಾ ಬರ್ತಾ ಅವನು ಪ್ರತಿಯೊಂದು ವಸ್ತುವಿನಿಂದಲೂ ಕೂಡ ಯಾವುದಾದ್ರೂ ಒಂದು ವಿಷಯವನ್ನು ಕಳೆಯುವಂಥವನಾಗಿ ಅವನು ಆ ಗುರುತ್ವೇನ ಎಲ್ಲಾ ವಸ್ತುಗಳನ್ನ ಸ್ವೀಕಾರ ಮಾಡ್ತಾನೆ. ಈಗ ತಾವೆಲ್ಲ ನೋಡ್ತಾ ಇದ್ದೀರಿ, ರಾಯರಿಗೆ ಫಲಾಭಿಷೇಕ ಅನ್ನುವಂಥದ್ದು ನಡೀತಾ ಇದೆ. ಫಲ ಫಲ
ರಾಯರದಾಗಿದೆ. ಹಾಗೆ ಬಂದ ಭಕ್ತರಲ್ಲಿ ಅವರು ಯಾವುದೇ ಜಾತಿ ಮತ ಪಂಥದವರು ಇರ್ಬೋದು, ಯಾವುದೇ ಸ್ತರದವರು ಇರ್ಬೋದು, ಅತಿ ಶ್ರೀಮಂತನಾಗಿರ್ಬೋದು, ಮಧ್ಯಮ ಸ್ತರದವನಾಗಿರ್ಬೋದು, ಅಥವಾ ಅತ್ಯಂತ ಕಡು ಬಡವನಾಗಿರ್ಬೋದು, ಯಾರಾದರೂ ಕೂಡ ಅವರು ಬಂದವರಿಗೆ ಭಕ್ತಿಯನ್ನು ನೋಡಿ ಉದ್ಧಾರ ಮಾಡೋದು ಅದು ರಾಯರ ವಿಶೇಷವಾದ ಶಕ್ತಿ. ಅಂತಹ ರಾಯರು ಪಂಚಾಮೃತವನ್ನ ಸ್ವೀಕಾರ ಮಾಡಿ ಕಂಡು ಯಾರ್ಯಾರು ಭಕ್ತಿಯಿಂದ ನಮಿಸಿದ್ದಾರೋ ಅವರಿಗೆಲ್ಲ ನನ್ನ ಆಶೀರ್ವಾದ ಇದೆ ಅಂತ ತಿಳಿಸುವಂತೆ ರಾಯರು ತಾವು ಭಾಗ್ಯವ ಇಲ್ಲಿ ಗುರುವಿನ ಕರುಣೊಳಗಾದ ಭಾಗ್ಯವ ಗುರು ಸಮರ್ಪಣೆ ಮಾಡಿ ಬದುಕಿರೋ ಅಂತ. ರಾಯರ ಆಶೀರ್ವಾದದಿಂದ ಸಮಸ್ತ ವಿಧವಾದ ವೈಭೋಗಗಳು ನಮಗೆ ದೊರೀತಾ ಇದೆ. ಆ ವೈಭೋಗಗಳನ್ನು ಗುರುಗಳ ಮೂಲಕ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆ ಮಾಡೋ ಮೂಲಕ ಭಕ್ತರನ್ನು ಅನುಗ್ರಹಿಸ್ತಾನೆ ಅಂತ ನಿರೂಪಣೆ ಮಾಡಿದ್ದಾರೆ ಗೋಪಾಲದಾಸರು.